Hi guys, welcome back to my YouTube channel. ಇವತ್ತು ಏನು ವಿಡಿಯೋ ಅಂದರೆ, ಇವತ್ತು ಮದರ್ಸ್ ಡೇ ಇದೆಯಲ್ಲ, ಅದಕ್ಕೋಸ್ಕರ ನಮ್ಮ ಒಂದು ಸ್ಯಾರಿ ಗಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ಯಾರಿ ಬೈ ಮಾಡೋಕೆ ಹೋಗ್ತಾ ಇದ್ದೀರಿ. ನೋಡೋಣ ರಿಯಾಕ್ಷನ್ ನಮ್ಮ ಅಮ್ಮದು ಹೆಂಗಿರುತ್ತೆ ಅಂದ್ಬಿಟ್ಟು. ಇದುವರೆಗಾದರೂ ನಮ್ಮ ಅಮ್ಮಗೆ ನಾನು ಏನೂ ಕೊಟ್ಟಿಲ್ಲ, ಫಸ್ಟ್ ಟೈಮ್ ಕೊಡ್ತಾ ಇರೋದು ಗಾಯ್ಸ್. ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ಸ್ಯಾರಿ ಬೈ ಮಾಡೋಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಪ್ರ್ಯಾಂಕ್ ಕನ್ನಡಿಗ ಹೋಗ್ಬಿಟ್ಟು ಸ್ಯಾರಿ ಬೈ ಮಾಡ್ಬಿಟ್ಟು ಹಾಗೆ ನೋಡೋಣ ಬನ್ನಿ, ಹೆಂಗೆ ಸ್ಯಾರಿ ಬೈ ಯಾವ ತಗೊಳ್ಳೋಣ ಅಂದ್ಬಿಟ್ಟು ನೋಡ್ಬೇಕು. ಸೆಲೆಕ್ಷನ್ ಮಾಡಿಬಿಟ್ಟು ನಮ್ಮ ಅಮ್ಮಗೆ ಕೊಡೋಣ ಅಂದ್ಕೊಂಡಿದ್ದೀನಿ. ಮದರ್ಸ್ ಡೇ ಥರ ಖುಷಿಯಾಗಿರಲಿ ಗಾಯ್ಸ್. ಫಸ್ಟ್ ಟೈಮ್ ಕೊಡ್ತಾ ಇರೋದು ಗಿಫ್ಟು. ಅಲ್ಲಿ ಒಂದು ಚಾಕ್ಲೇಟು ಕೊಟ್ಟಿಲ್ಲ ನಮ್ಮ ಅಮ್ಮಗೆ. ನೋಡೋಣ ರಿಯಾಕ್ಷನ್ ಹೆಂಗಿರುತ್ತೆ ಅಂದ್ಬಿಟ್ಟು. ಏನಾದ್ರು ನಮ್ಮ ಅಣ್ಣನೇ ಕೊಡೋದು, ನೋಡೋಣ ರಿಯಾಕ್ಷನ್. ನೋಡಿ ಗೈಸ್, ಪ್ರ್ಯಾಂಕ್ ಅಣ್ಣ ಫುಲ್ಲು ಅಲ್ಲಿ ಫಾಲೋವರ್ಸ್ ಹತ್ರ ಫೋಟೋ ಸಿಕ್ಕೊಂತ ಇದ್ದಾರೆ. ಇವಾಗ ನಮ್ಮ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಸ್ಯಾರಿ ಬೈ ಮಾಡೋದು. ಮುಂದೆ ಬನ್ನಿ, ಹಂಗೆ ತೋರಿಸ್ತೀನಿ ಏನಾಗುತ್ತೆ ಅಂದ್ಬಿಟ್ಟು. ಗೈಸ್, ಇವಾಗ ಅಣ್ಣನ ಜೊತೆ ಹೋಗ್ತಾ ಇರೋದು.
ನಡಿ, ನಾವು ಹೋಗ್ತಾ ಇದೀವಿ ಇವಾಗ ರಾಮು ಅವರ ಡೌವರ್ಗೆ ಸೀರೆ ತರಕ್ಕೆ.
ಗೈಸ್, ಇವಾಗ ಒಳ್ಳೆ ಸೀರೆ ಸೆಲೆಕ್ಷನ್ ಮಾಡೋಣ. ಅಣ್ಣ ಸೆಲೆಕ್ಷನ್ ಮಾಡೋದು.
ನಾನು ಸೆಲೆಕ್ಷನ್ ಮಾಡ್ತೀನಿ, ಯಾಕೆ ಟೆನ್ಷನ್ ಮಾಡ್ತೀನಿ?
ಹಾಂ ಮೇಲಮ್ಮ.
ಹಾಗೆ 1 ಲಕ್ಷ ಸೀರೆ ಸಿಗುತ್ತೆ. ಹೋದೆ ಬಾ ಅಂದ್ರೆ ಅವ್ರು ಬ್ಲಾಗ್ ಅನ್ನಲ್ಲ.
ಹಾಂ
ಹಾ, ಎಲ್ಲ ತೋರ್ಸ್ಬೇಕು ಜನಕ್ಕೆ ಏನೇನದ ಅಂತ, ಇವೇನ್ ಆಫರ್ ಎಷ್ಟು ಇವೆಲ್ಲ ಬರ್ದಿದ್ದೆಲ್ಲ ತೋರ್ಸ್ಬೇಕು.
ಅಲ್ಲ, ನೀನು 1 ಲಕ್ಷ
ನಿನಗೆ ಎಷ್ಟು ರೂಪಾಯಿ ಸೀರೆ ಬೇಕು? 1 ಲಕ್ಷದ
ಅಷ್ಟಿಲ್ಲ ನನ್ನ ಬಜೆಟು.
ಹೆಂಗಾರ ಮಾಡ್ತೀನಿ ನಾನು. 1 ಲಕ್ಷದ ಇಲ್ಲ, ಚಿಕ್ಕದಾದ್ರೆ ಪರವಾಗಿಲ್ಲ, ದೊಡ್ಡದಾಗಿರ್ಬೇಕಂತ.
ಹಾಂ ನೋಡಿ ಯಾವ್ದಲ್ಲ.
ಪರವಾಗಿಲ್ಲ, ಒಳ್ಳೆ ಕನ್ನಡ ಸಾಂಗ್ ಹಾಕ್ತಾರೆ.
ಹಾಂ
ರೇಷ್ಮೆ ಸೀರೆ ಅಲ್ಲ.
ರೇಷ್ಮೆ ಸೀರೆ. ಹಾಂ ಕೇಳ್ಬೇಕು, ರೇಷ್ಮೆ ಸೀರೆ ಅಡ್ಡಿದಾರೆ.
ಇವಾಗ ನಮ್ಮ ರಾಮ್ ಅವರು ಒಂದು 20 ಸೀರೆ ಸೆಲೆಕ್ಟ್ ಮಾಡಿದ್ದಾರೆ.
20 ಅಲ್ಲ, ನಾವು ಒಂದು ತಗೊಂಡೋಗೋಣ.
ನೋಡ್ದ ರಾಮ್, ಚೆಕ್ ಮಾಡ್ತಾ ಇದೀಯಾ?
ಏನು ಸೆಲೆಕ್ಷನ್ ಮಾಡ್ತಾ ಇದೀವಿ.
ನಾವಂತೂ ಫಸ್ಟ್ ಟೈಮ್ ಬಂದಿದ್ದು, ಇದ್ರ ಬಗ್ಗೆ ನಮ್ಗೆ ಅನುಭವ ಇಲ್ಲ, ತಗೊಂಡು ಇಲ್ಲ, ಅದಕ್ಕೆ ನಮ್ಗೆ ಫುಲ್ ಕನ್ಫ್ಯೂಸನ್ ಆಗ್ತದೆ. ರಾಮ್ ಅವ್ರಿಗೆ ಅನುಭವ ಇದೆ, ತುಂಬಾ ಸೆಲೆಕ್ಟ್ ಮಾಡಿದ್ದಾರೆ.
ಫಸ್ಟ್ ಟೈಮ್ ಅದಕ್ಕೆ ಎಷ್ಟು ಸ್ಯಾರಿ ಓಪನ್ ಮಾಡ್ಸಿರೋದು.
ಎಷ್ಟೈತಿ?
ಇರಲ್ಲ, ಏನ್ ಮಾಡಂಗಿಲ್ಲ. ಇವಾಗ ನಿಮ್ಗಲ್ಲಿ
ಕಲರ್ ಗೊತ್ತಾಗ್ತಾ ಇಲ್ಲ. ಹೆಣ್ಮಕ್ಳು ಶಾಪಿಂಗ್ ಮಾಡೋದು, ನಮ್ದೇ ಶಾಪಿಂಗ್ ಮಾಡಲ್ಲ. ಪಾಪ ಎಕ್ಸ್ಚೇಂಜ್ ಹಾಕೊಂಡು ಕೊಡ್ತಾರಂತೆ. ನೋಡ, ಇತ್ತು ತಗೊಂತೀನಿ, ತಗೊಂಡ್ಬಿಟ್ಟು.
ಬಿಲ್ಲಲ್ಲಿ ಇವಂದಿ.
ನೀನ್ ನೋಡ ಅವತಾರ ಗೊತ್ತಾಯ್ತಾ ಅಕ್ಕಗ?
ಅಲ್ಲ, ಗೊತ್ತಾಗ
ದೊಡ್ಡ ತಳದರ ನಾಯಿಬ್ರು ಬಂದಿದ್ರೆ.
ಡಿಸ್ಕೌಂಟ್ ಇಲ್ಲ 50 ರೂಪಾಯಿಗೆ. ಎಷ್ಟು
ಹಾ,
ಗೈಸ್, ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲಿ ಪರ್ಚೇಸ್ ಮಾಡಬೇಕು. ಪ್ರೈಸ್ ನೋಡಿ ಅನ್ಕೋತಾ.
20,000ದಿಂದ 50,000 ಗಂಟ ಇದೆ.
ಅಮ್ಮನಿಗೆ ತಾನೇ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ಟೈಮ್ ಇದೇ ತಗೊಳ್ಳೋ ಥರ.
ಯಾರಿಗ್ ಗೊತ್ತಾ ಆಂಟಿ, ಅಮ್ಮರ್ ಕೊಡ್ತಾರೋ ಇಲ್ಲ ಹುಡುಗಿ ಕೊಡ್ತಾರೋ?
ಅದಂತೆ
ಇವತ್ತೇನೋ ಕನ್ಫರ್ಮ್ ಅಮ್ಮನಿಗೆ ಕೊಡ್ತಾರೆ.
ಇವಾಗ ಕಾಸ್ಟ್ಲಿ ಆಗ 20,000 50,000 ಗಂಟ
ಮತ್ತೆ ಮುಂದಿನ ವರ್ಷ ನಿಮಗೆ ಇದನ್ನೇ ನಿಮ್ಮ ಅಮ್ಮ ಕೊಡ್ಸೋ ಥರ ಆಗುತ್ತೆ.
ಹೇಳೋರೆ ಮಾತಾಡ.
ಏನ್ ಹೊಡೆದ್ರೆ ಆಂಟಿ ಡೈಲಾಗ್?
ಡೈಲಾಗ್ ಅಲ್ಲ, ನಿಜ. ಅಮ್ಮಂಗೆ ಕೊಟ್ರೆ ಎಲ್ಲ ಹೋಗುತ್ತೆ.
ಆಗುತ್ತೆ ಅಂದೆ ನಾವು. 938 857
ಎಂತ ಬುದ್ಧಿವಂತ ನೋಡ್ರಿ, ಅವನ ನಂಬರ್ ಅವನಿಗೆ ಗೊತ್ತಿಲ್ಲ.
857 ಆಯ್ತು, 6 8.
ಅಂದ್ರೆ ಇನ್ಸ್ಟಾಗ್ರಾಮ್ ID, ಬೇರೆ ID ಇವೆಲ್ಲ ಜ್ಞಾಪಕ ಇರುತ್ತ.
ಸ್ಪಾನ್ಸರ್ ಅಣ್ಣ ಇವತ್ತು ನಾಗಣ್ಣ, ನಾಗರಾಜ್ ಅವರು, ಫ್ರಾಂಕ್ ಕನ್ನಡಿಗ ಅವರು.
ವಾ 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 ವಾ, ಎಷ್ಟ
ಏನಿದ್ರು ಅಣ್ಣನೇ ಪ್ರ್ಯಾಂಕ್ ಕನ್ನಡಿಗ ಅವ್ರದ್ದೆಲ್ಲ ಸ್ಪಾನ್ಸರ್ ಮಾಡ್ತಾ ಇರೋದು ಅವರಿಂದ ನಾನು.
ನೀನ ನಿಮ್ಮ ಅಮ್ಮ ಸೀರೆ ಕೊಡ್ತಾ, ನಾನು ಏನು ಕೊಡ್ತಲ್ಲಪ್ಪ ಗುರುವೇ. ಶಾಪಿಂಗ್ ಮಾಡೇ ಊಟ ಅಂತ ಎಂತು.
ಅಮ್ಮಗ ಹಾ
ಕೊನೆಗೂ ನಮ್ ರಾಮ್ ಅವರು ಒಂದ್ ಸೀರೆ ಇಸ್ಕೊಂಡಿದ್ದಾರೆ. ಇವತ್ತು ಮದರ್ಸ್ ಡೇಗೆ ಸ್ಪೆಷಲ್ ಆಗಿ ಅವ್ರ ಅಮ್ಮಗೆ ವಿಶೇಷವಾಗಿ ಕೊಡ್ಬೇಕಂತ. ರಾಮ್ ಅವರೇ, ಫಸ್ಟ್ ಟೈಮ್ ಇಸ್ಕೊಂಡಿದ್ರೆ ಹೇಗಿದೆ?
ಫಸ್ಟ್ ಟೈಮ್ ನಮ್ಮಮ್ಮ 10 ರೂಪಾಯಿ ಗಿಫ್ಟ್ ಕೊಟ್ಟಿಲ್ಲ.
ಹಾ
ಫಸ್ಟ್ ಟೈಮ್ ಕಾಸ್ಟ್ಲಿ ಗಿಫ್ಟ್ ಕೊಡ್ತಾ ಇರೋದು.
ಹಾ ಹಾ,
ನನ್ನ ಪ್ರಕಾರ ಕಾಸ್ಟ್ಲಿ ಇದೆ. ನೋಡೋಣ ರಿಯಾಕ್ಷನ್ ಅಮ್ಮದ್ ಹೆಂಗಿರುತ್ತೆ ಅಂದ್ಬಿಟ್ಟು.
ಹೌದಾ? ಖಂಡಿತ ನಾವು ವೆಯ್ಟ್ ಮಾಡೋಣ, ನೋಡೋಣ.
ಫಸ್ಟ್ ಟೈಮ್
ನಡಿ ನೋಡೋಣವಾ?
ಸಿಲ್ಕ್ ಎಲ್ಲ ತಗೊಂಡಿದ್ದು, ಸಿಲ್ಕ್ ಅಲ್ಲ, ಸಿಲ್ಕ್ ಸ್ಯಾರಿ ತಗೊಂಡಿರೋದು.
ಹಾ, ಸಿಲ್ಕ್ ಸ್ಯಾರಿ. ಹಾ, ಈ ಸ್ಯಾರಿ 7 ಡೇಸ್ ಇರುತ್ತೆ. ಬೇಕಾದ್ರೆ ನಮಗೆ ಇಷ್ಟ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡ್ಬೋದು. ನನಗೂ ರಾಮುಗೂ ಅನುಭವ ಇಲ್ಲ, ಸುಮ್ಮನೆ ಗಿಫ್ಟ್ ಕೊಡ್ಬೇಕಂತ ಬಂದ್ವಿ. ಆದ್ರೆ ನಮ್ಮ ಕಲರ್ ಆಗಲಿ ಡಿಸೈನ್ ಆಗಲಿ ನಮ್ಗೆ ಯಾವ್ದು ಗೊತ್ತಿಲ್ಲ. ಪರವಾಗಿಲ್ಲ, 7 ದಿನ ಟೈಮ್ ಇದೆ. ಅಕಸ್ಮಾತ್ ಅಮ್ಮ ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡ್ಬೋದು. ಸದ್ಯಕ್ಕೆ ಇವಾಗ ಹೋಗಿ ಗಿಫ್ಟ್ ಕೊಡೋಣ.
ಆಯ್ತು, ಅದು ರಿಯಾಕ್ಷನ್ ಮಾಡ್ತೀನಿ, ಒಂದು ರಿಯಲ್ ಮಾಡ್ತೀನಿ, ಇಲ್ಲ ಅಂದ್ರೆ ಇದರಲ್ಲಿ ಬರುತ್ತೆ ಯೂಟ್ಯೂಬಲ್ಲಿ ನೋಡಿ.
ಹಾ,
ಯೂಟ್ಯೂಬಲ್ಲಿ ಮಾಡ್ತೀನಿ
ಇಲ್ಲೂ ರಿಯಾಕ್ಷನ್ ವಿಡಿಯೋ ಹಾಕ್ತಿವಿ, ಆಮೇಲೆ ರೀಲ್ಸ್ ಅಲ್ಲೂ ಹಾಕ್ತಿವಿ. ನೋಡೋಣ ನಮ್ಮ ಹೆಂಗ್ ಬರುತ್ತೋ ನೋಡೋಣ ಹೆಂಗ್ ಬರುತ್ತೋ ಟ್ರೈ ಮಾಡ್ತೀವಿ. ನಡೀರಿ ಹೋಗೋಣ.
ಒಂದು ವಿಡಿಯೋ.
ನಾವಿವಾಗ ಕೊನೆಗೂ ಸೀರೆ ತಗೊಂಡು ಮನೆ ಕಡೆ ಹೊರಟಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ರಾಮ ಅವರು RCB ಅಭಿಮಾನಿ, ನಮ್ಮ ಬಾಸ್ ಕೊಹ್ಲಿದ್ ಫೋಟೋ ಹಾಕ್ಸಿದ್ದಾರೆ, ಅದು ಅವ್ರ ಗಾಡಿ ಮೇಲೆ.
ಯಾವಾಗಿದ್ರು RCBನ ನಾವು, ಸತ್ರು RCBನೇ, ಸೋತ್ರು RCBನೇ.
ನಡೀರಿ. ಹೌದಾ?
ವಯಸ್ಸು ಗನ್ನಿ ಹೋಗ್ಬಿಟ್ಟು ನೋಡೋಣ ವಿಡಿಯೋ ಮಾಡೋಣ.
ನಡೀರಿ ಇವಾಗ ನಮ್ಮ ಪ್ರಯಾಣ ಮನೆ ಕಡೆಗೆ. ಆಲ್ರೆಡಿ ಮೋಡ ಮುಚ್ಕೊಂಡಿದೆ, ಮಳೆ ಬರ್ಬೋದು. ತಗೊಂಡಿದ್ದ ಖುಷಿಗೆ ಯಾವಾಗ್ಲೂ ನಮ್ಮ ಅಡ್ಡ ಒಂದಿದೆ ಟೀ ಕುಡಿಯೋದು, ಆ ಸ್ಥಳಕ್ಕೆ ಹೋಗ್ತಾ ಇದೀವಿ. ಸದ್ಯಕ್ಕೆ ನಮ್ಮ ಏರಿಯಾ ಪಾರ್ಕ್ ಇದು, ವೈಟ್ ಫೀಲ್ಡ್ ಪಾರ್ಕ್.
ನೋಡಿ ರೇಂಜ್ ಬರ್ತದೆ ಕಾರ್ ಬೆಲೆ ಬೇಡ, ಕಾರು
ಏನು ರೇಂಜ್ ರೋವರ್ ಅಲ್ಲ,
ಕಾರ್ ಬೆಲೆ ಇಲ್ಲ ಗಾಯ್ಸ್. ಹಂಗೆ ನಿಲ್ಸಿರೋದು
ನಾನು ಸುಮಾರು ಒಂದು 7-8 ವರ್ಷದಿಂದ ನೋಡ್ತಾ ಇದ್ದೀನಿ ಹಂಗೆ ನಿಂತ್ಕೊಂಡಿದ್ದಾರೆ.
ಆ ಕಾರ್ ಹಂಗೆ ನಿಂತ್ಕೊಂಡಿರೋದು.
ಅಲ್ಲ ಓಡಿಸ್ತಾರೆ, ಆ ಒಟ್ಟಿನಲ್ಲಿ ಅಲ್ಲಿ ಆ ಜಾಗದಲ್ಲಿ ನಿಲ್ಸಿರ್ತಾರೆ.
ಟಾಟಾ ಗಾಯ್ಸ್, ನಮ್ಮ ಏರಿಯಾದಲ್ಲಿ ಒಂದು ಕಾರು ಗ್ಯಾರೇಜ್ ಇದೆ, ಇಡೀ ಬೆಂಗಳೂರಲ್ಲೇ ಇಲ್ಲ ಗ್ಯಾರೇಜ್ ಅದು. ಅದು ಯಾರು ಗೊತ್ತಿಲ್ಲ, ಅದು ಪ್ರೈವೇಟ್ ಪ್ಲೇಸ್. ಕೇಳಿ
ಗ್ಯಾರೇಜ್ ಅಂದ್ರೆ ಫುಲ್ ಹಳೆ ಕಾಲದ ಕಾರು ಎಲ್ಲ ಇದೆ.
ಎಲ್ಲ old car guys, next level ಇದೆ ಗಾಡಿಗಳು ಮಾತ್ರ.
ನೋಡಿದ್ರೆ
ಅವ್ರ ತರ ಕಲೆಕ್ಷನ್ ನಮ್ಮ ಬೆಂಗಳೂರಲ್ಲಿ ಯಾರು ಇಕ್ಕಿಲ್ಲ, ನಾನು ನೋಡ್ದ ಹಾಗೆ.
ಅವ್ರು ಯಾರೋ ಯಾರ ಹತ್ರನು ಹಂಗೆ ಅವ್ರು ಯಾರ ಹತ್ರನು ತೋರ್ಸ್ಕೊಳಲ್ಲ, ಆಚೆ ಜಾಸ್ತಿ ಓಪನ್ ಮಾಡಲ್ಲ ಆಚೆಗೆ ಎಲ್ಲ.
ಆ ರೇಂಜಲ್ಲಿ ಇಕ್ಕಿದ್ದಾರೆ. ಹಾ, ಅವ್ರದ್ದೇನಾದ್ರು ಕೆಲಸ ಐತಂದ್ರೆ ಕಾರ್ ತರೋದು, ಆಚೆ ನಿಲ್ಸೋದು, ಏನೋ ಕೆಲಸ ಐತಂದ್ರೆ ಬಿಡೋದು, ಮತ್ತೆ ಹೊರಗಡೆ ತಂದು ನಿಲ್ಸೋದು. ಕಾರ್ ಶೆಡ್ ಇದೆ, ಅದರಲ್ಲಿ ಎಲ್ಲ ಹಳೆ ಕಾರ್ಗಳಿದಾವೆ. ಒಂದು 20ರಿಂದ 30 ಹಳೆ ಕಾರ್ಗಳಿದಾವೆ.
ಯಾರಿಗೂ ನೆಕ್ಸ್ಟ್ ಲೆವೆಲ್ ಐತಲ್ಲ ಅಲ್ಲಿ ಮಾತ್ರ.
ಈಗ ಬಂದಿದ್ದಾರೆ ಟೀ ಕುಡಿಯೋಕೆ.
ಟೀ ನಾನು ಕುಡಿಯಲ್ಲ, ಅದನ್ನು 24 ಅವರ್ಸ್ ಇಂಟು ಏನೋ 7 24 ಅವರ್ಸ್ ಟೀ ಕುಡಿಯೋದು. ದಿನಕ್ಕೆ 5 ಸಲ ಟೀ ಕುಡಿತಾರೆ ಗೈಸ್.
ಹೌದು, ನಾ ಟೀ ಕುಡಿಯೋದು ಅಭ್ಯಾಸ ನಮಗೆ. ದಿನಕ್ಕೆ 3 ಇಲ್ಲ 4 ಸರಿ ಟೀ ಕುಡಿಯೋದು.
ಅದು ಬೇರೆ ವರ್ಕೌಟ್ ಬೇರೆ ಜಾಯ್ನ್ ಆಗ್ಬೇಕು ಅನ್ಕೊಂಡಿದೀವಿ. ಈ ತರ ಮಾಡಿದ್ರೆ ಟೀ ಕುಡಿಯೋಕ್ಕಾಗುತ್ತಾ?
ಜಿಮ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಇವಾಗ ರಾಮ್ ಅವ್ರು ಈಸ್ಕೊಡ್ತೀನಿ ಅನ್ನೋದಕ್ಕೆ ಬಂದಿದ್ದು ನಾನು, ಇಲ್ಲಾಂದ್ರೆ ಬರ್ತಿದ್ದಿಲ್ಲ. ನೋಡಿ ಸೀರೆ ಇಸ್ಕೊಂಡಿದ್ದಾರೆ. ಆ ಗಿಫ್ಟ್ ಬನ್ನಿ ನಾಗರಾಜ್ ಅವ್ರೆ, ಟೀ ಕುಡ್ಕೊಂಬರೋಣ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಇದ್ದ ನಮ್ಮ ಅಡ್ಡ ನಮ್ಮ ಅಣ್ಣಂದಿದ್ದು. ಅಣ್ಣ ಅಣ್ಣ
ಟೀ ಸಖತ್ ಮಾಡ್ತಾರೆ ಇಲ್ಲಿ. ಟೀ ಹಾಕಣ ನಾ ಮಾಡ್ತಾ ಇದ್ದೀರಾ?
ಅಣ್ಣ ಹುಡುಗಿ ತಕ್ಕ ಮಾತಾಡ್ಕೊತಾನೆ, ಅದಕ್ಕೆ
ಟೀ ಮಾಡ್ತಾರೆ ಇವರು. ದಿನಕ್ಕೆ 2 ಸಲ ಟೀ ಕುಡಿದಿಲ್ಲ ಅಂದ್ರೆ ನೆಮ್ಮದಿ ಇಲ್ಲ ಅಣ್ಣನಿಗೆ. ಏನಕ್ಕೆ ಆಗುದು ನಾ ಜಾಸ್ತಿ, ಏನಕ್ಕೆ ಜಾಸ್ತಿ ಟೀ ಕುಡಿಯೋದು ನೀನು?
ಒಂದ್ ಸಾಕ, ಇನ್ನೊಂದು ಹಾಕಿಲ್ಲ ಜವಾಬ
ಲಿಕ್ನಾಗ ನೋಡಿ ಗೈಸ್, ಇಂಥ ಬುದ್ಧಿ ಇಂಥ ಬುದ್ಧಿ.
ಬೇಕಾ ಇಂಥವು?
ನೋಡ ಗೈಸ್, ಮಳೆ ಬೇರೆ ಬರಂಗೈತಾ?
ಇದು
ಅಲ್ಲ, ಮಳೆ ಬೇರೆ ಬರಂಗೈತಲ್ಲ. ಇದಾರು
ಗಿಫ್ಟ್ ಕೊಡ್ತಾರೆ ಇವತ್ತು, ಅದಕ್ಕೆ ಮಾಡಕ್ಕೂ ತಡೆಯಕ್ಕಾಗ್ತಾನೆ ನಿನ್ನ ಸರ್ಪ್ರೈಸ್.
ನೋಡೋಣ ಗೈಸ್, ಮಳೆ ಬೇರೆ ಬರಂಗೈತೆ ಇದಾರು. ಗೈಸ್ ಇಲ್ಲೆಲ್ಲ ಮಾಡಕ್ಕಾಗಲ್ಲ, ಹೋಗ್ಬಿಟ್ಟು ಮಾಡೋಣ. ಗೈಸ್ ಅಣ್ಣ ಇರೋ ರೇಂಜ್ಗೆ ನಮ್ಗೆ ಟೀ ಆಗ್ಲಿ ಶಾಪಿಂಗ್ ಆಗ್ಲಿ ಅವ್ರು ಮಾಡಿಸ್ಬೇಕು. ನೋಡಿದ್ರೆ ಗೈಸ್ ನೋಡಿ.
ನಾನು ಬಡವ, ನನ್ನ ಬಿಟ್ಬಿಡ್ರಿ. ನಾನು ಸದ್ಯಕ್ಕೆ ಒಬ್ಬ ಬಡವ ಇದ್ದೀನಿ, ಆಮೇಲೆ ಸೌಕರ್ಯ ಆದ್ಮೇಲೆ ಸಿಗ್ತೀನಿ.
ಅಲ್ಲ ಗೈಸ್, ಅಣ್ಣ ಇರೋ ರೇಂಜ್ಗೆ ನಮ್ಗೆ ಏನಾದ್ರು ಕರ್ಕೊಂಡೋದ್ರಿಂದ ಆರಾಮ್ ಕಾಡ ಕ್ಯಾಶ್ ಅನ್ಬೇಕು ನೋಡಿದ್ರೆ.
ಮಾಡಕ್ಕೆ ಅಷ್ಟಕ ನಾನು ಬಡವ.
ನೋಡಿ ಗೈಸ್ ಅಂತ ಪರಿಸ್ಥಿತಿ.
ಬರ್ತಾ ಟೈಮ್ ಬರ್ತಾ, ನನಗೆ ಬರ್ತಾ ಬರ್ತಾ ಟೈಮ್ ಬರ್ತಾ.
ನೋಡಿ ಬನ್ನಿ ಗೈಸ್, ಹೋಗ್ಬಿಟ್ಟು ಗಿಫ್ಟ್ ಪ್ಯಾಕ್ ಮಾಡ್ಬೇಕು ಮಾಡ್ಸೋಣ ಗೈಸ್. ಇವಾಗ ಗಿಫ್ಟ್ ರ್ಯಾಪ್ ಮಾಡ್ಬೇಕು ಬಂದಿದ್ದೀವಿ ಅಣ್ಣ ಹತ್ರ. ಇದು ಸ್ಪಾನ್ಸರ್ ಆದ್ರೆ ಪ್ರಾಂಕ್ ಅವ್ರು ಮಾಡ್ತಾರೆ ನೋಡೋಣ. ಎಷ್ಟಣ್ಣ ಅದು? ಈ ಕಲರ್ ಬೇಡ, ಪಿಂಕ್ ಇಲ್ಲ ಬೇರೆ ಕಲರು. ಇನ್ಯಾವ್ದು ಇದು ಕಲರು?
ಅದೇ
ಅಷ್ಟೇನಾ? ಇನ್ನೊಂದು ಬರುತ್ತೆ ಗೊತ್ತಾ ಈ ಪೇಪರ್ ಥರ, ಇದು 30? ಅದೇ ಮಾಡ್ಬಿಡು. ಇವಾಗ ಏನಿದ್ರು ಸ್ಪಾನ್ಸರ್ ಮಾಡ್ಬೋದು ಇದು.
ಏ ಮಾಡಮ್ಮ, ನಮ್ಮ ಅಪ್ಪ ಗೊತ್ತು, ಅಪ್ಪನ ಅಕೌಂಟ್ ಐತಿ.
ಪ್ಯಾಕಿಂಗ್ ಮಾಡಿಸ್ತಾ ಇದ್ದೀರಿ ಅಣ್ಣ. ಹ್ಯಾಪಿ ಫಾದರ್ ಇದು ಮದರ್ ಡೇ ಅಂತ ಬರ್ದ್ಬಿಡಿ ಅಣ್ಣ. ಮದರ್ಸ್ ಡೇ ಏನು ಬೇಡಣ ಹಂಗೆಲ್ಲ?
ನಮ್ಗೆ ಗೊಂಬಿಗೆ ಬೇಕಪ್ಪ, ನೀ ಕೇಳೋದು ಹೇಳಕತ್ತಾನ ಏನು ರೆಡಿ ಗೊಂಬೆ ಗೊಂಬೆ ಕೇಳಕತ್ತಾನ.
ಹಾಂ, ಅದೇ ಚೆನ್ನಾಗಿರುತ್ತೆ. ಯಾರು ನಿಮ್ಮ ಹುಡುಗ?
ಇನ್ನಾಗ ಅವನು ನಮ್ಮನಪ್ಪ, ಮೂರ್ ಜನ ನಾವು,
ಮೂರು ಜನ ಯಾರು?
ನೀನು ನಾನು ಅವನು.
ಪ್ಯಾಕ್ ಮಾಡಿಸ್ ಅಣ್ಣ. ಅದೇನು ಸ್ಟಿಕ್ಕರ್ ಏನೋ ಬೇಡ ಅಣ್ಣ, ಹಂಗೆ ಕೊಡಿ.
ಸಾಮಾನ್ಯ ಆಡಕ್ಕೆ
ಪೇಮೆಂಟ್ ಗೈಸ್ ನೋಡಿ ಗೈಸ್, ಇದೇ ಪ್ರಾಬ್ಲಮ್ ಎಲ್ಲೋದ್ರು.
ನಾ ಇದೀನಿ, ನಾನು ಕೊಡ್ತೀನಿ ನಾ ಕೊಡ್ತೀನಿ ನಾ ಕೊಡ್ತೀನಿ
ಗೂಗಲ್ ಪೇ ಯೂಸ್ ಮಾಡಿನಿ. ಡವ್ ಗೈಸ್, ಡೌ ಡೌ ಡೌ.
ನಾ ಕೊಡ್ತೀನಿ.
ಹಾಂ
ಆಯ್ತು, ಏನಪ್ಪ ನಾನು ಕೊಡಾಕೆ ಬಿಡಲ್ಲ ಅಂತೇನು ಮನೆ ಬೇಜಾರು.
ಆಯ್ತು ನೋಡಿ ತಗೋಣಾಗ ಇವಾಗ ಹೋಗ್ಬಿಟ್ಟು
ಅವನಿಗೆ ಸಿನಿಮಾ ಎಲ್ಲ ತಗೋಬೇಕಲ್ಲ.
ಗೈಸ್ ಐಫೋನು 17 ಪರ್ಚೇಸ್ ಮಾಡ್ತಾ ಇದ್ದೀವಿ ಈ ಅಂಗಡಿಲಿ. ಅದು ಬರುತ್ತೆ ಅಕಸ್ಮಾತ್ ಮಾಡಿದ್ರೆ ಮಾಡ್ತೀರಿ, ನೋಡೋಣ. ಅಣ್ಣವ್ರು ತಗೊಂತಿರೋದು ಐಫೋನ್ 17 ಹೊಸ ಲಾಂಚ್. ಬನ್ನಿ ಗೈಸ್, ಅಣ್ಣನ ಡ್ರಾಪ್ ಮಾಡ್ಬಿಟ್ಟು ಹೋಗೋಣ ಮನೆಗೆ. ಮಗ ಪುಷ್ಪ ಪುಷ್ಪ ನಾನು ಅದೇ ಹಿಂಗ ರಿಯಾಕ್ಷನ್ ಹೆಂಗಿರುತ್ತೆ ನಮ್ಮ ಅಮ್ಮದು
ಹಾ ಅದೇ ನಾನು ಕಾಯ್ತಾ ಇದ್ದೀನಿ, ಒಳ್ಳೆ ರಿಯಾಕ್ಷನ್ ವಿಡಿಯೋ ಹಾಕ್ಬೇಕು ನೀನು.
ಗೈಸ್. ಚಪ್ಪಲಿ ಚಪ್ಪಲಿ ಹೊಡಿದಿರೋ ಸಾಕು ಗೈಸ್. ಅದು
ಒಂದೇ ಕರ್ತನ ಮಾಡ್ಕೊಂಬಂತೀನಿ.
ಪ್ರ್ಯಾಂಕ್ ಕನ್ನಡಿಗ ಅವ್ರ ಮನೆ ಹೋಮ್ ಟೂರ್ ಮಾಡ್ತೀನಿ ಗೈಸ್. ಅವ್ರ ಮನೆ ಹೋಮ್ ಟೂರ್ ನನ್ನ ಲಾಗಲ್ಲೇ ಬರುತ್ತೆ ಹೋಮ್ ಟೂರು. ಏನಾಗ
ಓಕೆ ಸ್ನೇಹಿತರೆ, ಸಿಗೋಣ. ನಾವು ನಮ್ಮ ಮನೆಗೆ ಹೋಗ್ತಾ ಇದೀವಿ. ರಾಮ್ ಅವರು ಗಿಫ್ಟ್ ಕೊಟ್ಟು ರಿಯಾಕ್ಷನ್ ವಿಡಿಯೋ ಹಾಕ್ತಾರೆ. ಸಿಗೋಣ ರಾಮ್ ಅವರೇ, ಬಾಯ್
ಬಾಯ್ ಬಾಯ್ ಗೈಸ್. ಇವ್ರ ಮನೆ ಹೋಮ್ ಟೂರ್ ಬೇಕಾದ್ರೆ ಹೇಳಿ, ನಮ್ಮ ಲಾಗಲ್ಲೇ ಬರುತ್ತೆ. ಸರಿನಾಗ ಬಾಯ್.
ಬಾಯ್ ಬಾಯ್.
ಹಾಂ ನೋಡಿ ಗೈಸ್, ಇಲ್ಲ ಸರಿ ಗೈಸ್, ಹೋಗ್ಬಿಟ್ಟು ಮಾಡೋಣ ಇವಾಗ. ಹೋಗ್ಬಿಟ್ಟು ಬರೋಣ ಬನ್ನಿ. ಗಿಫ್ಟ್ ಕೊಡೋಣ ತಗೊಂಡಿದ್ದೀನಿ, ನೋಡೋಣ ನಮ್ಮ ರಿಯಾಕ್ಷನ್ ಗೈಸ್. ಕಾಯ್ತಾ ಇದ್ದೀರಿ, ಏನಂತಾರೆ ಗೊತ್ತಿಲ್ಲ, ನೋಡೋಣ ಬನ್ನಿ ಹೋಗೋಣ. ಇವಾಗ ಬೋಟಲ್ಲಿ ಹೋಗ್ಬಿಟ್ಟು ಇವಾಗ ಲಾಗ್ ಮಾಡೋಕ್ಕಾಗಲ್ಲ, ನಾರ್ಮಲ್ ಇದು ಮಾಡ್ತೀನಿ ಗೈಸ್. ನಿನ್ನೆ ಒಂದು ಲಾಗ್ ಮಾಡಿದ್ದೆ, ಅದು ಎಂಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ MG ರೋಡಲ್ಲಿ ಎಂಡ್ ಮಾಡ್ತಾ ಇದೀವಿ. ಕರೆಕ್ಟಾಗಿ ಗಾಯ್ಸ್. ಅದು ನಾನು ವಿಡಿಯೋ ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದರಲ್ಲಿದೆ. ಗಾಡಿ ಪಾರ್ಕಿಂಗ್ ಎಲ್ಲ ಇಲ್ಲೇ ಇದೆ ಗಾಡಿ MG. ಅದು ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಎಂಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನನ್ನ ಅಕಸ್ಮಾತ್ ವಿಡಿಯೋ ಬೇಕಂದ್ರೆ ಹೋಗ್ಬಿಟ್ಟು Ramu official ಅಂತ ಇನ್ಸ್ಟಾಗ್ರಾಮ್ ಐಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಬಾಯ್. ನೆಕ್ಸ್ಟ್ ಅಕಸ್ಮಾತ್ ಆದ್ರೆ ವಿಡಿಯೋ ಮಾಡ್ತೀನಿ.